ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಸ್ನೇಹ, namma homeopathy Malleshwaram ಶಾಖೆಯಿಂದ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ಬೋದು, ಪ್ರತಿಯೊಬ್ಬರಿಗೂ ಜ್ವರ ಆಗಿರ್ಬೋದು. ಜ್ವರ ಒಂದು ದಿನ ಅಥವಾ 2 ದಿನ ಮಾತ್ರ ಇರುತ್ತೆ, ಜ್ವರ ಬಂದು ಹೊರಟೋಗುತ್ತೆ. ತದನಂತರ ಜಾಯಿಂಟ್ ಪೇನ್ಸ್ ಅಥವಾ ಸ್ನಾಯು ನೋವು ಅತಿ ಹೆಚ್ಚಾಗಿ ನಾವು ನೋಡ್ತಾ ಇದ್ದೀವಿ. ಯಾಕೆ ಬರುತ್ತೆ ಈ ಸ್ನಾಯು ನೋವು, ಯಾಕೆ ಈ ಜಾಯಿಂಟ್ಸ್ಗಳು ಪೇನ್ ಆಗುತ್ತೆ? ಸೊ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಸೊ ಜ್ವರ ಬಂದಾಗ ನೀವು ಜ್ವರದ ಮಾತ್ರೆ ತಗೊಳ್ತೀರಾ, ಸೊ ತಕ್ಷಣ ಜ್ವರ ಹೊರಟೋಗುತ್ತೆ. ಈ ಇನ್ಫೆಕ್ಷನ್ಸ್ ಯಾಕೆ ಬರುತ್ತೆ, ಜಾಯಿಂಟ್ಸ್ಗೆ ಅಂತಲೇ ಯಾಕೆ ಬರುತ್ತೆ? ಸೊ ಇದಕ್ಕೆ ನಾವು viral arthritis ಅಂತ ಹೇಳ್ತೀವಿ. ಸೊ ಇತ್ತೀಚಿನ ದಿನಗಳಲ್ಲಿ ನಾವು ಈ ಒಂದು ವೈರಲ್ ಆರ್ಥರೈಟಿಸನ್ನು ಅತಿ ಹೆಚ್ಚಾಗಿ ನೋಡ್ತಾ ಇದ್ದೀವಿ. ಸೊ ಈ viral arthritis ಬರಲಿಕ್ಕೆ ಇಂಪಾರ್ಟೆಂಟ್ ಕಾರಣ ಏನು ಅಂತಂದರೆ, ಯಾವಾಗ ಜ್ವರ ಬರುತ್ತೋ ಆಗ ಆ ವೈರಸ್ ಏನು ಮಾಡುತ್ತೆ, ಅದರದ್ದು ಒಂದು ಟಾಕ್ಸಿಕ್ ಅಥವಾ ಅದರದ್ದು ಒಂದು ಪಾಯ್ಸನ್ ಮಟೀರಿಯಲ್ನ ಎಲ್ಲ ಥರದ ಜಾಯಿಂಟ್ಸಲ್ಲೂ ಹೋಗಿ ಅಟ್ಯಾಚ್ ಆಗುತ್ತೆ. ಸೊ ಯಾವಾಗ ಜಾಯಿಂಟ್ಸಲ್ಲಿ ಆ ಪಾಯ್ಸನ್ ಹೋಗಿ ಅಟ್ಯಾಚ್ ಆಗುತ್ತೋ ಆಗ ಆ ವೈರಲ್ ಇನ್ಫೆಕ್ಷನ್ಸು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಅವಾಗ ನಾವು ನೋಡ್ಬೋದು ಪ್ರತಿಯೊಬ್ಬರಲ್ಲೂ ಈಗ ಕೀಲುಗಳು ನೋವು ಆಗ್ತಿರ್ಬೋದು, ಅಥವಾ ಬೆರಳುಗಳು ನೋವಾಗಿರ್ಬೋದು, ಮಂಡಿ ನೋವಾಗಿರ್ಬೋದು, ಹಿಮ್ಮಡಿ ನೋವಾಗಿರ್ಬೋದು, ಇದನ್ನೆಲ್ಲ ಹೆಚ್ಚಾಗಿ ಈ viral arthritis ಇನ್ಫೆಕ್ಷನ್ಸಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಸೊ ಈ viral arthritis ಅನ್ನುವಂಥದ್ದು ಒಂದು ರೀತಿಯಾದ ಸಂಧಿವಾತ ಅಥವಾ arthritis ಅಂತ ಹೇಳ್ಬೋದು. ಸೊ ಇದಕ್ಕೆ ನಾವು namma homeopathy ಶಾಖೆಗಳಲ್ಲಿ ಕೆಲವೊಂದು ರಕ್ತ ತಪಾಸಣೆಯನ್ನ ಮಾಡ್ತೀವಿ. CRP ಅಂತ ಹೇಳ್ತೀವಿ, anti-CCP ಅಂತ ಹೇಳ್ತೀವಿ, ESR levels. ಜೊತೆಗೆ ಯಾರಲ್ಲಿ ಈ viral arthritis ಬರುತ್ತೋ ಅವರಲ್ಲಿ ಬೋನ್ ಡೆನ್ಸಿಟಿ ಅಂದರೆ ವೈಟಮಿನ್ D3 ಕಡಿಮೆ ಇರುವಂಥದ್ದು, ಕ್ಯಾಲ್ಸಿಯಂ ಕಡಿಮೆ ಇರುವಂಥದ್ದು, ಸೊ ಇವರಲ್ಲೇ ಈ viral arthritis ಅನ್ನು ಹೆಚ್ಚನ್ನು ನೋಡ್ತಾ ಹೋಗ್ತೀವಿ. ಸೊ ಈ ಇನ್ಫೆಕ್ಷನ್ಗೆ ನಾವು ನಮ್ಮ ಹೋಮಿಯೋಪತಿಯಲ್ಲಿ ಈ ತಪಾಸಣೆ ಮಾಡಿಸಿದ ನಂತರ ನಾವು ಯಾವ್ದ್ಯಾವುದು ಚಿಕಿತ್ಸೆಯನ್ನು ಕೊಡ್ತಾ ಹೋಗ್ತೀವಿ. ಈ ಇನ್ಫೆಕ್ಷನ್ ಲೆವೆಲ್ಸ್ ಕಡಿಮೆ ಆಗೋಕ್ಕೆ, ಈ ವೈರಲ್ ಟಾಕ್ಸಿನ್ಸ್ ಏನಿರುತ್ತೆ ಬಾಡಿಯಲ್ಲಿ ಅದು ಕಡಿಮೆ ಆಗೋಕ್ಕೆ. ಸೊ ತದನಂತರ ಒಂದು ಸತಿ ಇನ್ಫೆಕ್ಷನ್ಸು ಪೇನ್ ಎಲ್ಲ ಕಡಿಮೆ ಆಯಿತು ಅಂದಮೇಲೆ ಮೂಳೆಗಳ ಶಕ್ತಿ ಹೆಚ್ಚಾಗಲಿಕ್ಕೆ, ಬೋನ್ ಡೆನ್ಸಿಟಿ ಹೆಚ್ಚಾಗಲಿಕ್ಕೆ ನಾವು ಚಿಕಿತ್ಸೆಯನ್ನು ಕೊಡ್ತಾ ಹೋಗ್ತೀವಿ. ಸೊ ತದನಂತರ ಕಂಪ್ಲೀಟಾಗಿ ಈ viral arthritis ಅನ್ನುವಂಥದ್ದು ಕಡಿಮೆ ಆಗ್ತಾ ಬರುತ್ತೆ. ಧನ್ಯವಾದಗಳು.